ಅಕ್ರಮವಾಗಿ BPL card ಅನ್ನ ಹೊಂದಿದವರಿಗೆ ಈಗೊಂದು ಬಿಗ್ ಶಾಕ್ ಅನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ಆಹಾರ ಸಚಿವರಾಗಿರುವಂತಹ ಮುನಿಯಪ್ಪ ಅವರು ಒಂದು ಬಿಗ್ ಶಾಕ್ ಅನ್ನ ನೀಡಿದ್ದಾರೆ. ಅಕ್ರಮವಾಗಿ BPL card ಹಾಗೂ ಅಂತ್ಯೋದಯ ಕಾರ್ಡ್ ಅನ್ನ ಇಟ್ಟುಕೊಂಡು ಅಕ್ಕಿಗಳನ್ನ ಅಥವಾ ಬೇರೆ ಎಲ್ಲಾ ಯೋಜನೆಗಳನ್ನ ತೆಗೆದುಕೊಳ್ಳುತ್ತಿರುವವರ ಬಗ್ಗೆ ಹೆಚ್ಚಿನ ಲಕ್ಷ್ಯವನ್ನ ವಹಿಸ್ತಾ ಇದೆ ಈ ಒಂದು ರಾಜ್ಯ ಸರ್ಕಾರ. ಹಾಗಾದ್ರೆ ಅವರಿಗೆ ಏನ್ ಶಿಕ್ಷೆ ಆಗ್ಲಿದೆ ಅಥವಾ ಅವ್ರು ಏನ್ ಮಾಡ್ಬೇಕು ಮುಂದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀವಿ ನೋಡಿ. ಅರ್ಹತೆ ಇಲ್ಲದೆ ಸುಳ್ಳು ಮಾಹಿತಿಯನ್ನ ನೀಡಿ ಬಿಪಿಎಲ್ ಅಥವಾ ಅಂತ್ಯೋದಯ ಕಾರ್ಡ್ಗಳನ್ನ ಪಡೆದಿರುವವರಿಗೆ ಹಿಂತಿರುಗಿಸುವಂತೆ ಆಹಾರ ಇಲಾಖೆ ಈಗಾಗಲೇ ಅನೇಕ ಬಾರಿ ಅವಕಾಶವನ್ನ ನೀಡಿತ್ತು. ನಿಗದಿತ ಅವಧಿಯಲ್ಲಿ ಅನರ್ಹ ಪಡೆದ ಬಿಪಿಎಲ್ ಕಾರ್ಡ್ಗಳನ್ನ ಹಿಂತಿರುಗಿಸದೇ ಇದ್ರೆ ಕ್ರಿಮಿನಲ್ ಕೇಸು ದಾಖಲಿಸುವಂತಹ ಎಚ್ಚರಿಕೆ ಕೂಡ ನೀಡಿತ್ತು. ಹೀಗಾಗಿ ಅನೇಕರು ಬಿಪಿಎಲ್ ಅಂತ್ಯೋದಯ ಕಾರ್ಡ್ಗಳನ್ನ ಹಿಂತಿರುಗಿಸುವ ಮೂಲಕ ಕಾನೂನು ಕ್ರಮಕ್ಕೆ ಒಳಗಾಗಿರುವುದರಿಂದ ಪಾರಾಗಿದ್ದಾರೆ. ಆದ್ರೆ ಇನ್ನು ಅನೇಕರು ಅನರ್ಹರಾಗಿದ್ರೂ ಕೂಡ ಫಲಾನುಭವಿಗಳಾಗಿದ್ದಾರೆ, ಸವಲತ್ತನ್ನ ಪಡೆಯುತ್ತಿದ್ದಾರೆ. ಹೀಗಾಗಿ ಆಹಾರ ಇಲಾಖೆ ಅನರ್ಹ ಕಾರ್ಡ್ಗಳ ಪತ್ತೆಗೆ ಮುಂದಾಗಿದೆ. ತೆರಿಗೆ ಪಾವತಿ ಮಾಡುತ್ತಿರುವಂತಹ ಸದಸ್ಯರ ಕುಟುಂಬ, ನೌಕರಿ ಮತ್ತು ಅರೆ ಸರ್ಕಾರಿ ನೌಕರರ ಕುಟುಂಬ, ವಿವಿಧ ಮಂಡಳಿ, ನಿಗಮದ ಕಾಯಂ ನೌಕರರಿರುವಂತಹ ಕುಟುಂಬ, ವಿವಿಧ ಕಂಪನಿಗಳಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರೋದು, ಮನೆಯನ್ನ ಬಾಡಿಗೆಗೆ ಕೊಟ್ಟು ಜೀವನ ಮಾಡ್ತಾ ಇರೋರು, 7.5 ಎಕರೆ ಹೆಚ್ಚು ಬಣ ಮತ್ತು ನೀರಾವರಿ ಜಮೀನುಗಳನ್ನ ಹೊಂದಿರುವವರು, ಸ್ವಂತಕ್ಕೆಂದು 4 ಚಕ್ರದ ವಾಹನವನ್ನ ಇಟ್ಟುಕೊಂಡವರು ಬಿಪಿಎಲ್ ಅಂತ್ಯೋದಯ ಕಾರ್ಡ್ ಅನ್ನ ಪಡೆಯುವಂತೆ ಇಲ್ಲ. ಒಂದು ವೇಳೆ ಸುಳ್ಳು ದಾಖಲೆಯನ್ನ ನೀಡಿ BPL card ಅನ್ನ ಪಡೆದಿದ್ದೇ ಆದ್ರೆ ಅದನ್ನ ಆಯಾ ತಾಲೂಕಿನ ಕಚೇರಿಗಳಿಗೆ ತೆರಳಿ ಸ್ವಯಂ ಪ್ರೇರಿತವಾಗಿ ನೀಡಬೇಕು. ಇಲ್ಲದಿದ್ದರೆ ಆಹಾರ ಇಲಾಖೆಯೇ ಪತ್ತೆ ಮಾಡಿದಂತೆ ಅಂತವರಿಂದ ಇದುವರೆಗೂ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡೆದ ಅಕ್ಕಿ ಅಥವಾ ಇತರೆ ಧಾನ್ಯಗಳ ಮೊತ್ತವನ್ನ ವಸೂಲಿ ಮಾಡಲಾಗುತ್ತದೆ. ಜೊತೆಗೆ ಅಂತವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ಕೂಡ ದಾಖಲು ಮಾಡುವಂತಹ ಎಚ್ಚರಿಕೆಯನ್ನ ಆಹಾರ ಇಲಾಖೆ ನೀಡಿದೆ.